ನಮಸ್ಕಾರ ಸ್ನೇಹಿತರೆ, ಹಣ ಮತ್ತು ಫಿಟ್ನೆಸ್ ಇವೆರಡೂ ನಮ್ಮ ಜೀವನದ ಮೂಲ ಆಧಾರಗಳು. ಆದರೆ ಬಹುತೇಕ ಮಂದಿ ಇದನ್ನು ವಿಭಿನ್ನ ವಿಷಯಗಳನ್ನಾಗಿ ಪರಿಗಣಿಸುತ್ತಾರೆ. ವಾಸ್ತವದಲ್ಲಿ ಹಣ ಮತ್ತು ಆರೋಗ್ಯ ಎರಡೂ ಪರಸ್ಪರ ಆಧಾರಿತವಾಗಿವೆ. ಮೊದಲು ನಾವು ಹಣದ ಬಗ್ಗೆ ಮಾತನಾಡೋಣ. ಇಂದಿನ ಈ ಸ್ಪರ್ಧಾತ್ಮಕ ಯುಗದಲ್ಲಿ ಹಣವಿಲ್ಲದೆ ಜೀವನ ದುಷ್ಟವಾಗಬಹುದು. ಮೂಲಭೂತ ಅಗತ್ಯಗಳು ಪೂರೈಸಲು, ಶಿಕ್ಷಣ ಪಡೆಯಲು, ಮನೆ ಕಟ್ಟಲು ಅಥವಾ ಕುಟುಂಬವನ್ನು ಬೆಳೆಸಲು ಹಣ ಬೇಕಾಗುತ್ತದೆ. ಹಣ ಎಂದರೆ ಕೇವಲ ನೋಟು ಅಲ್ಲ, ಅದು ಒಂದು ಸುರಕ್ಷತೆಯ ಭಾವನೆ. ಆದರೆ ಈ ಹಣವನ್ನು ಬುದ್ಧಿಯಿಂದ ವ್ಯವಹರಿಸಬೇಕು. ಖರ್ಚು ಮಾಡುವುದು ಅಗತ್ಯ, ಆದರೆ ಉಳಿತಾಯ ಕೂಡ ಅಷ್ಟೇ ಮುಖ್ಯ. ಇದೇ ವೇಳೆ ನಾವು ನಮ್ಮ ದೈಹಿಕ ಮತ್ತು ಮಾನಸಿಕ ಆರೋಗ್ಯವನ್ನು ನಿರ್ಲಕ್ಷಿಸಬಾರದು. ಹಣ ಸಂಪಾದನೆಗಾಗಿ ನಿತ್ಯವೂ ಒತ್ತಡದಲ್ಲಿ ಬಾಳುವುದು, ನಿದ್ರೆ ತ್ಯಾಗ ಮಾಡುವುದು, ಆರೋಗ್ಯಕರ ಆಹಾರವನ್ನೇ ಮರೆತಿರುವುದು ಸಹಜ. ಆದರೆ ನಮಗೆ ಹಣ ಎಷ್ಟು ಮುಖ್ಯವೋ ಆರೋಗ್ಯವಿಲ್ಲದಿದ್ದರೆ ಅದನ್ನು ಅನುಭವಿಸಲು ಸಾಧ್ಯವಿಲ್ಲ. ದೀರ್ಘಾಯುಷ್ಯ, ಶಕ್ತಿಯುತ ಜೀವನಕ್ಕಾಗಿ ನಿಯಮಿತ ವ್ಯಾಯಾಮ, ಸಮತೋಲನ ಆಹಾರ ಹಾಗೂ ಮನಸ್ಸಿಗೆ ಶಾಂತಿಯನ್ನು ನೀಡುವ ಧ್ಯಾನ, ಯೋಗ ಮತ್ತು ವಿಶ್ರಾಂತಿ ಬಹಳ ಮುಖ್ಯ. ಇಲ್ಲಿ ಬಹುಮುಖ್ಯ ಸಂಗತಿ ಏನೆಂದರೆ, ಹಣ ಮತ್ತು ಫಿಟ್ನೆಸ್ ಎರಡೂ ಕೂಡ ಶಿಸ್ತಿನಿಂದ, ಯೋಜನೆಯಿಂದ ಮತ್ತು ನಿಖರವಾದ ಪ್ಲಾನ್ನಿಂದ ನಿರ್ವಹಿಸಬೇಕಾಗಿದೆ. ಹಣವನ್ನು ಉಳಿತಾಯ ಮಾಡುವುದು ಹೇಗೆ ಮುಖ್ಯವೋ, ಆರೋಗ್ಯವನ್ನು ಕಾಪಾಡಿಕೊಳ್ಳುವುದು ಕೂಡ ಅಷ್ಟೇ ಮುಖ್ಯ. ಇವೆರಡನ್ನೂ ಸಮತೋಲನವಾಗಿ ಮ್ಯಾನೇಜ್ ಮಾಡಿದಾಗ ಮಾತ್ರ ನಮ್ಮ ಜೀವನ ಸುಖಮಯವಾಗುತ್ತದೆ. ಹಣ ಇರುವವನು ವೈಭವದಿಂದ ಬದುಕಬಹುದು, ಆದರೆ ಫಿಟ್ನೆಸ್ ಇರುವವನು ಆ ವೈಭವವನ್ನು ಅನುಭವಿಸಬಲ್ಲ. ನಮ್ಮ ಕನಸುಗಳನ್ನು ಬೆನ್ನಟ್ಟಿ ಸಾಗುವಾಗ ದಾರಿಯಲ್ಲಿ ಬರುವ ಆಯಾಸ, ನಿದ್ದೆ ಕೊರತೆ, ಜಂಕ್ ಫುಡ್ಗಳ ಆಕರ್ಷಣೆ ಇವುಗಳಿಂದ ದೂರವಿರಲು ಆತ್ಮಶಕ್ತಿಯ ಅಗತ್ಯವಿದೆ. ಈ ಆತ್ಮಶಕ್ತಿ ನಮ್ಮ ಫಿಟ್ನೆಸ್ಸಿಂದ ಬರುತ್ತದೆ. ಇದು ಲಘುವಾಗಿ ತೋರುವ ಮಾತಲ್ಲ. ಹಲವು ಉದಾಹರಣೆಗಳೂ ಇವೆ. ಧನಿಕರು ಆರೋಗ್ಯವಿಲ್ಲದೆ ಆಸ್ಪತ್ರೆಗಳಲ್ಲಿ ಕಾಲ ಕಳೆಯುವ ದೃಶ್ಯವೊಂದು ಪರಿಗಣಿಸಿ. ಅದೇ ಬಗ್ಗೆ ಸರಾಸರಿ ಆದಾಯ ಹೊಂದಿದವನು ಆರೋಗ್ಯದಿಂದ, ಸಂತೋಷದಿಂದ ಕುಟುಂಬದೊಂದಿಗೆ ಕಾಲ ಕಳೆಯುವ ದೃಶ್ಯವನ್ನು ನೋಡಿರಬಹುದು. ನಾವು ಇವು ನಮಗೆ ಸ್ಪಷ್ಟ ಸಂದೇಶವನ್ನು ನೀಡುತ್ತವೆ. ಹಣವೂ ಬೇಕು, ಆದರೆ ಆರೋಗ್ಯವನ್ನು ಬಲಿಯಾಗಿ ಬದಲಾಯಿಸಬಾರದು. ಅಂತೆಯೇ ಫಿಟ್ನೆಸ್ಗಾಗಿ ಸಮಯ ಮೀಸಲಿಡಿ, ಹಣದ ಬಗ್ಗೆ ಬುದ್ಧಿಮತ್ತೆಯಿಂದ ಯೋಚಿಸಿ. ಇವೆರಡೂ ನಿಮ್ಮ ಕೈಯಲ್ಲಿದ್ದರೆ ನೀವು ಜೀವನದಲ್ಲಿ ಯಾವುದೇ ಗುರಿಯನ್ನು ತಲುಪಬಹುದು. ಧನ್ಯವಾದಗಳು.